ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಅವರು ಧರ್ಮಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿ ಐವತ್ತೆಂಟು ವರ್ಷ ತುಂಬಿದ ಸಂದರ್ಭದಲ್ಲಿ ವರ್ಧಂತಿಯನ್ನ ಆಚರಿಸಿಕೊಳ್ತಾ ಇದ್ದಾರೆ. ಅವತ್ತು ಭಕ್ತರೆಲ್ಲ ಹೋಗಿ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಾರೆ. ಅವರ ದೃಷ್ಟಿಯಲ್ಲಿ ಇದೊಂದು ಬಹಳ ಮಹತ್ತರ ಸಂದರ್ಭ ನಿಜ. ಆದರೆ ಅವರು ಸಂತೋಷದಿಂದ ವರ್ಧಂತಿಯನ್ನ ಆಚರಿಸಿಕೊಳ್ಳುವ ಸ್ಥಿತಿಯಲ್ಲಿ ಇದ್ದಾರಾ? ಇದು ಮೊದಲ ಪ್ರಶ್ನೆ. ಅವರ ಸಂತೋಷ, ಸಮಾಧಾನ ಕದಡುವ ಪ್ರಕ್ರಿಯೆಗಳು ನಡೀತಾ ಇದೆ. ಅದಕ್ಕೂ ಕೂಡ ಬೇರೆಯವರನ್ನ ಅವರು ದೂಷಿಸುವಂತಿಲ್ಲ. ಆ ಎಲ್ಲ ಜವಾಬ್ದಾರಿ ಕೂಡ ವೀರೇಂದ್ರ ಹೆಗ್ಗಡೆಯವರದ್ದೇ. ಅವರೇ ಆ ಜವಾಬ್ದಾರಿಯನ್ನ ತೆಗೆದುಕೋಬೇಕು, ಬೇರೆಯವರು. ಯಾಕಂದ್ರೆ ಅವರೇ ಧರ್ಮಾಧಿಕಾರಿಗಳು, ಅವರೇ ಆ ಒಂದು ಧರ್ಮಸ್ಥಳದ ಇವರು. ಸೊ ಆದ್ರಿಂದ ಈ ಒಂದು ವರ್ಧಂತಿ ಆಚರಿಸಿಕೊಳ್ಳುವಂತಹ ಸಮಾಧಾನಕರ ಪರಿಸ್ಥಿತಿ ಅವರನ್ನ ಯಾಕೆ? Because of S I T ತನಿಖೆ. ಈ ಎಸ್ ಐ ಟಿ ತನಿಖೆ ಮಹತ್ತರ ಘಟ್ಟಕ್ಕೆ ಬಂದು ತಲುಪಿದೆ. ಈಗ ಇವತ್ತು ಬಂದಿರೋ ಮಾಹಿತಿಗಳೇನಿವೆ, ಇದು ವೀರೇಂದ್ರ ಹೆಗ್ಗಡೆಯವರ ಪಾಲಿಗೆ ಆಘಾತಕಾರಿಯಾದದ್ದು. ಕೇವಲ ಈ ವೀರೇಂದ್ರ ಹೆಗ್ಗಡೆಯವರಿಗೆ ಮಾತ್ರ ಅಲ್ಲ, ಯಾರು ಅವರನ್ನ ರಕ್ಷಣೆಗೆ ನಿಂತಿದ್ದಾರೆ ರಾಜಕಾರಣಿಗಳಿಗೆ ಕೂಡ ಇದು ಆಘಾತವನ್ನು ಉಂಟು ಮಾಡುವಂತಹದ್ದು. ಹಾಗೇನೆ ಅವರ ರಕ್ಷಣೆಗಾಗಿ ಟೊಂಕ ಕಟ್ಟಿ ನಿಂತಹ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾ ಇದೆಯಲ್ಲ, ಅವರಿಗೂ ಇದು ಆಘಾತಕಾರಿಯೇ. ಏನಂತದ್ದು ಅದನ್ನೇ ನಾನು ಹೇಳೋದಕ್ಕೆ ಹೊರಟಿದ್ದೀನಿ. ಯಾಕೆಂದ್ರೆ ಎಸ್ ಐ ಟಿ ತನಿಖೆ ಇದೆಯಲ್ಲ, ಬಹಳ ಸಂದರ್ಭದಲ್ಲಿ ನಾನು ಕ್ರಿಟಿಸೈಸ್ ಮಾಡಿದ್ದೀನಿ, ಅದು ಯಾವ ಕಡೆ ತಿರುವು ತಗೊಳತ್ತೆ ಏನು ಅನ್ನೋದು. ಸೊ ಅದರ ಜೊತೆಗೆ ಎಸ್ ಐ ಟಿ ಇರುವುದು ಕೇವಲ ಉತ್ಖನನಕ್ಕೆ ಮಾತ್ರ ಅನ್ನುವ ಪ್ರಶ್ನೆಯನ್ನು ನಾನು ಕೇಳಿದ್ದೆ. ಅದರಂತೆ ಎಸ್ ಐ ಟಿ ಕೇವಲ ದೂರುದಾರರನ್ನ ಮಾತ್ರ ಯಾಕೆ ವಿಚಾರಿಸ್ತಾ ಇದೆ, ಯಾಕೆ ತನಿಖೆ ಇನ್ನೊಂದು ಹಂತದಲ್ಲಿ ಹೋಗ್ತಾ ಇಲ್ಲ, ಈ ಪ್ರಶ್ನೆಗಳನ್ನು ಮುಂದಿಟ್ಟವನು ನಾನು. ಆದರೆ ಇವತ್ತು ಬಂದ ಮಾಹಿತಿ ಕೆಲವೊಂದು ಮಹತ್ತರವಾದ ಅಂಶಗಳನ್ನ ಬೆಳಕಿಗೆ ತರ್ತಾ ಇದೆ. ಅದೇನು? ಒಂದು, ಎಸ್ ಐ ಟಿ ಅವರು ಈಗ ಎರಡು ಮೂರು ದಿನಗಳ ಹಿಂದೆ ನಾನು ವಿಶ್ಲೇಷಣೆ ಹೇಳಿದ್ದೆ. ಅವರು ಯು ಸಿ that ಧರ್ಮಸ್ಥಳದ ಸ್ವಾಗತ ವಿಭಾಗ ಏನಿದೆ ಅಲ್ಲಿ ಅಲ್ಲಿನ ಸಿಬ್ಬಂದಿಗಳನ್ನ ವಿಚಾರಣೆ ನಡೆಸಿದ್ರು ಅಂತ. ಆದ್ರೆ ಏನ್ ವಿಚಾರಣೆ ನಡೆಸಿದ್ರು, ಏನ್ ಮಾಹಿತಿ ತಗೊಂಡ್ರು ಅನ್ನುವ ವಿವರ ಪ್ರಕಟ ಆಗಿಲ್ಲ, ಎಸ್ ಐ ಟಿನೂ ಪ್ರಕಟ ಮಾಡಿಲ್ಲ. ಆದರೆ ಚಿನ್ನಯ್ಯ ಆಡಿರುವ ಮಾತು ಏನಿದೆ, ಮೊದಲು ನೀಡಿದ ಆತನ ಹೇಳಿಕೆ, ಅದರ ಆಧಾರದ ಮೇಲೆ ಈ ಸ್ವಾಗತ ವಿಭಾಗ ಇದೆಯಲ್ಲ ಅದನ್ನು ನೋಡಿದ್ರೆ ಆವಾಗ ಅರ್ಥ ಆಗುತ್ತೆ. ಚಿನ್ನಯ್ಯ ಏನ್ ಹೇಳಿದ್ದ, ಚಿನ್ನಯ್ಯ ಹೇಳಿದ್ದು ಧರ್ಮಸ್ಥಳದ ಸ್ವಾಗತ ವಿಭಾಗದವರೇ ಹೆಣಗಳನ್ನ ಹೂಳುವಂತೆ ತನಗೆ ನಿರ್ದೇಶನ ನೀಡ್ತಿದ್ರು ಅನ್ನುವ ಮಾತನ್ನ ಹೇಳಿದ್ದ. ಸೊ ಆ ಕಾರಣಕ್ಕಾಗಿ ಅಂದ್ರೆ ಸಂದ ಏನು ಸ್ವಾಗತ ವಿಭಾಗ ಇದೆ, ಅವ್ರು ಇನ್ಸ್ಟ್ರಕ್ಟ್ ಮಾಡ್ತಿದ್ರು, ಇವ್ರು ಹೋಗ್ತಿದ್ದ, ಹುಗಿದು ಬರ್ತಿದ್ದ ಅಂತ. ಅವನಂತರ ಸ್ಟೇಟ್ಮೆಂಟ್ಗಳು ಏನು ಬದಲಾಯಿತು ಅದು ಬೇರೆ. ಆದ್ರೆ ಮೊದಲು ನೀಡಿದ ಹೇಳಿಕೆ ಇದೆಯಲ್ಲ ಚಿನ್ನಯ್ಯ, ಅದನ್ನ ಸಂಪೂರ್ಣವಾಗಿ ಎಸ್ ಐ ಟಿ ಡಿನೈ ಮಾಡ್ತಾ ಇಲ್ಲ. ಎಸ್ ಐ ಟಿ ಅದನ್ನು ಕೂಡ ಕನ್ಸಿಡರೇಷನ್ಗೆ ತಗೊಂಡಿದೆ. ಅದ್ರ ಜೊತೆಗೆ ಒಂದು ನ್ಯಾಯಾಧೀಶರ ಮುಂದೆ ಮೊದಲು ನೀಡಿದ ಹೇಳಿಕೆ, ನಂತರ ನ್ಯಾಯಾಧೀಶರ ಮುಂದೆ ಎರಡನೇ ಒನ್ ಏಯ್ಟಿ ತ್ರೀ ಪ್ರಕಾರ ನೀಡಿದ ಹೇಳಿಕೆ, ಈ ಹೇಳಿಕೆಗಳಲ್ಲಿರುವ ಸಾಮ್ಯ ಯಾವ್ದಾವ್ದಿದೆ, ವಿರೋಧ ಯಾವ್ದಾವ್ದಿದೆ ಅನ್ನೋದನ್ನು ಕೂಡ ಎಸ್ ಐ ಟಿ ಗಮನಿಸಿದೆ. ಹಾಗಾಗಿ ಎರಡರಲ್ಲೂ ಸಾಮಾನ್ಯವಾಗಿರುವುದು ಯಾವುದು ಅಂತಂದ್ರೆ, ಈ ಹೆಣ ಹೂತಿದ್ದಿದೆಯಲ್ಲ, ಇದನ್ನ ಇಸಿ ಸ್ವಾಗತಕಾರರ ಏನು ಸೂಚನೆಯಂತೆ ನಾನು ಹೆಣವನ್ನು ಹುಗಿದ್ ಹುಗಿದಿದ್ದೀನಿ ಹೂತಿದ್ದೀನಿ ಅಂತ ಹೇಳ್ದ್ನಲ್ಲ, ಸೊ ಆ ಹಿನ್ನೆಲೆಯಲ್ಲಿ ಸೊ ಎಸ್ ಐ ಟಿ ಸ್ವಾಗತಕಾರರ ಅಲ್ಲಿ ಕೆಲಸ ಮಾಡಿದವರನ್ನ ವಿಚಾರಣೆ ನಡೆಸಿದಂತೆ ಅನ್ಸುತ್ತೆ. ಬೇರೆ ಕಾರಣ ಇರಕ್ಕೆ ಸಾಧ್ಯ ಇಲ್ಲ. ಅಲ್ಲಿಂದ ಇನ್ಸ್ಟ್ರಕ್ಷನ್ ಬಂದಿದ್ದು ಹೌದಾ, ನೀವು ಯಾಕೆ ಇನ್ಸ್ಟ್ರಕ್ಷನ್ ಕೊಟ್ರಿ, ಆ ಹೆಣ ಎಲ್ಲಿತ್ತು, ಹೇಗಿತ್ತು, ಹ್ಯಾಂಗ್ ನೋಡಿದ್ರಿ, ನಿಮ್ಗೆ ಯಾರು ಇನ್ಸ್ಟ್ರಕ್ಟ್ ಮಾಡಿದ್ರು, ಈ ಎಲ್ಲ ವಿಚಾರಗಳನ್ನ ಎಸ್ ಐ ಟಿ ಈ ಒಂದು ಧರ್ಮಸ್ಥಳದ ಸಿಬ್ಬಂದಿಗಳಿಂದ, ಸ್ವಾಗತ ವಿಭಾಗದಲ್ಲಿ ಕೆಲಸ ಮಾಡೋದ್ರಿಂದ ಸಂಗ್ರಹಿಸಿದೆ ಅಂತ. ನೆಕ್ಸ್ಟ್ ಸ್ಟೆಪ್ ಈಗ ಮಾಡ್ತಾ ಇರುವುದೇನೆಂದ್ರೆ, ಧರ್ಮಸ್ಥಳದಲ್ಲಿ ಯಾವ್ಯಾವ ಲಾಡ್ಜ್ಗಳಿವೆ ಅಲ್ಲಿನ ಬಹಳ ಇಂಪಾರ್ಟೆಂಟು, ಅಲ್ಲಿನ ಈ ರೆಕಾರ್ಡ್ಸ್ ಇರುತ್ತೆ ನೋಡಿ, ಆ ರೆಕಾರ್ಡ್ಸ್ಗಳ ಪರಿಶೀಲನೆಯನ್ನ ಎಸ್ ಐ ಟಿ ಪ್ರಾರಂಭ ಮಾಡಿದೆ. ಆ ರೆಕಾರ್ಡ್ಸ್ ಯಾಕೆ ಮುಖ್ಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಒಂದು ಅವರ ಲಾಡ್ಜ್ಗಳಲ್ಲಿ ಹಸು ನೀಗಿದವರು ಒಂದು ಒಂದು ಅಲ್ವಾ, ಲಾಡ್ಜ್ನಲ್ಲಿ ಹಸು ನೀಗಿದವರು ಅವರ ಮಾಹಿತಿ ಸಿಗುತ್ತೆ, ಯಾರ್ಯಾರು ಹಸು ನೀಗಿದ್ರು ಲಾಸ್ಟ್ ಟ್ವೆಂಟಿ ಇಯರ್ಸ್ ಅಂತ ಹೇಳಲಾಗ್ತಾ ಇದೆ, ಅದರ ಮಾಹಿತಿ ಒಂದ್ ಕಡೆ ಸಿಗುತ್ತೆ. ಇನ್ನೊಂದು ಕಡೆ ಅಲ್ಲಿ ಏನು ಅವರ ಖಾತೆ ಸಾರಿ ಅವರ ರೆಕಾರ್ಡ್ಸ್ ಏನಿದೆ, ಆ ರೆಕಾರ್ಡ್ಸ್ಗಳಲ್ಲಿ ಇರುವ ಮಾಹಿತಿ ಏನನ್ನು ಸೂಚಿಸುತ್ತೆ. ಯಾಕೆ ಗೊತ್ತಾ, ಸಾಧಾರಣ ಒಬ್ಬ ಲಾಡ್ಜಿಗೆ ಬಂದ್ಬಿಟ್ರೆ ಆತ ಏನ್ ಮಾಡ್ತಾನೆ, ಈಗಾದ್ರೆ ಆಧಾರ್ ಕಾರ್ಡ್ ಎಲ್ಲ ಕೊಡ್ಬೇಕು, ಎಲ್ಲ ಕೊಡ್ಬೇಕು, ಫೋಟೋ ತಗೋತಾನೆ. ಹಿಂದಾದ್ರೆ ಆಧಾರ್ ಕಾರ್ಡ್ ಇರ್ಲಿಲ್ಲ, ಅಡ್ರೆಸ್ ಕೊಡ್ಬೇಕಾಗಿತ್ತು. ಆಧಾರ್ ಕಾರ್ಡ್ ಇಲ್ದಿರೋ ಸಂದರ್ಭ ನಿಮ್ಮ ಅಡ್ರೆಸ್ಸು ವಿವರಗಳನ್ನ ಆ, ಕೊಡ್ಬೇಕಾಗಿತ್ತು. ಅದನ್ನ ಆ ಒಂದು ಇದಿರುತ್ತೆ, ಕೀರ್ತಿ ಖಾತೆ ಕೀರ್ತಿ ಅಂತಲ್ಲ, ಆ ಟೈಪ್ ಒಂದು ಬುಕ್ ಇರುತ್ತೆ, ಅದ್ರಲ್ಲಿ ಬರ್ಕೊಂಡು ಫೋನ್ ನಂಬರು ಅಲ್ವಾ, ಫೋನ್ ನಂಬರ್ ಒಂದ್ ಕಡೆ, ಅಡ್ರೆಸ್ ಒಂದ್ ಕಡೆ, ಎಲ್ಲಿಂದ ಬಂದಿದ್ದು, ಎಷ್ಟು ದಿನ ಇರ್ತೀರಿ, ಯಾವಾಗ ಹೋಗ್ತೀರಿ, ಇಂಥ ವಿವರಗಳನ್ನ ನಮೂದಿಸಲಾಗುತ್ತೆ. ಆ ನಮೂದಿಸಿದಂತ ಆ ವಿವರಗಳನ್ನ ಎಸ್ ಐ ಟಿ ಯಾಕೆ ತೆಗೆದುಕೊಂಡಿದೆ ಅನ್ನೋದು ಬಹಳ ಮಹತ್ತರವಾದ್ದು. ಅಲ್ಲಿರುವ ಬಹುತೇಕ ಲಾಡ್ಜ್ಗಳ ಈ ವಿವರಗಳನ್ನು ಎಸ್ ಐ ಟಿ ಪಡೆದುಕೊಂಡಿದೆ. ಯಾಕೆ ಪಡ್ಕೊಂಡಿದೆ ಅಂದ್ರೆ ಎಸ್ ಐ ಟಿಗೂ ಇಲ್ಲೂ ಶಾಕಿಂಗ್ ಆಗಿದೆ. ಅವರ ಶಾಕ್ ಯಾಕೆ ಗೊತ್ತಾ ನಿಮ್ಗೆ? ಅಲ್ಲಿ ಸಂಗ್ರಹಿಸಲಾದಂಥ ಈ ದಾಖಲೆಗಳಿವೆಲ್ಲ, ದಾಖಲೆಗಳಲ್ಲಿ ಕೆಲವೊಬ್ಬರ ಹೆಣಗಳು ಏನ್ ಸಿಕ್ಕಿವೆ, ಆ ಶವಗಳ ಸಿಕ್ಕಿರುವ ಶವ ಏನಿದೆ ಅದನ್ನ ಯು ಡಿ ಆರ್ ನಲ್ಲಿ ಹಾಕಲಾಗಿದೆ. ಯು ಡಿ ಆರ್ ಅಂದ್ರೆ ಅನ್ಐಡೆಂಟಿಫೈಡ್ ಡೆತ್ ರಿಪೋರ್ಟ್, ಗುರುತಿಸಲಾಗದ ಸಾವಿನ ದಾಖಲೆ ಅಂತ. ಅಂದ್ರೆ ಆ ಹೆಣವನ್ನ ನೀವು ಗುರುತಿಸಲಾಗದ ಹೆಣ ಅಂತ ಹೇಳಿ ಅದನ್ನ ನೀವು ಅಂತ್ಯಕ್ರಿಯೆ ಮಾಡ್ತೀರಿ ಅಂತಾದ್ರೆ ಆ ಹೆಣದ ವಿಳಾಸ ಲಾಡ್ಜಲ್ಲಿ ಇದೆಯಲ್ಲ, ಆ ಲಾಡ್ಜ್ನಲ್ಲಿರುವಂತ ಹೆಣ ಏನಿದೆ, ಸಿಕ್ಕಿರುವ ಹೆಣ ಏನಿದೆ, ಲಾಡ್ಜಲ್ಲಿ ಹೆಸರು ವಿಳಾಸ ಎಲ್ಲ ಏನಿದೆ, ಆ ಆ ಅಂತ ಹೆಣಗಳು ಯು ಡಿ ಆರ್ ನಲ್ಲಿ ಬಂತು ಅಂದ್ರೆ ವೈ? ಯಾಕೆ ಗುರುತಿರುವ ಶವ ಗುರುತಿಲ್ಲದ ಶವವಾಗಿ ಬದಲಾದದ್ದು ಯಾಕೆ? ಯಾರು ಬದಲು ಮಾಡಿದ್ರು? ಇದನ್ನ ಎಸ್ ಐ ಟಿ ತನಿಖೆ ನಡೆಸುತ್ತೆ. ಯಾರಿದರ ಜವಾಬ್ದಾರಿ ಯಾರು, ಯಾರು ಇದನ್ನು ಯಾಕಾಗಿ ಮಾಡಿದ್ರು? ಇದರ ಮೂಲಕ್ಕೆ ಹೋದ್ರೆ ಪ್ರಾಯಶಃ ಈ ಪ್ರಕರಣ ಇನ್ನೊಂದು ದಿಕ್ಕಿಗೆ ತರ್ಕೊಳ್ಳುತ್ತೆ. ಇದ್ರ ಮೂಲ ಹುಡುಕ್ತಾ ಹೋದ್ರೆ, ಯಾಕೆಂದ್ರೆ ಅಲ್ಲಿ ಯಾರು ಆ ಟೈಮ್ನಲ್ಲಿ ಆ ಲಾಡ್ಜ್ಗಳಲ್ಲಿ ನೋಡ್ಕೊತಾ ಇದ್ರು, ಯಾರ ಜವಾಬ್ದಾರಿ ಇತ್ತು, ಅವರನ್ನ ಕರೆಸಿ ವಿಚಾರ ಮಾಡಿ, ನೋಡಪ್ಪ ಇಲ್ಲಿ ವಿಳಾಸ ಇದೆ, ಈ ವ್ಯಕ್ತಿ ಸತ್ತಿದ್ದಾನೆ ಅಲ್ವಾ, ಈತನ ಹೆಸರಿದೆ, ಆತನ ಊರು ಎಲ್ಲಿ ಅಂತಿದೆ, ವಿಳಾಸ ಇದೆ, ದೂರವಾಣಿ ಸಂಖ್ಯೆ ಇದೆ, ಈ ವ್ಯಕ್ತಿ ಅಸುನೀಗಿದ್ರೆ ಆತನ ಶವವನ್ನ ಯಾಕೆ ಯು ಡಿ ಆರ್ಗೆ ಹಾಕಲಾಯ್ತು, ಅನ್ಐಡೆಂಟಿಫೈಡ್ ಡೆತ್ ರಿಪೋರ್ಟ್ಗೆ ಹಾಕಲಾಯ್ತು ಅನ್ನೋದನ್ನ ಎಸ್ ಐ ಟಿ ಅಧಿಕಾರಿಗಳು ಮೊದಲು ಅಲ್ಲಿರುವವ್ರ ಹತ್ರ ವಿಚಾರ ಮಾಡ್ತಾರೆ. ಯಾರು ಈಗಾಗಲೇ ವಿಚಾರ ಮಾಡ್ತಾ ಇದ್ದಾರೆ, ಯಾರು ಆ ಲಾಡ್ಜ್ನಲ್ಲಿ ನೋಡ್ಕೊತಾ ಇದ್ರು, ಲಾಡ್ಜ್ ಎದುರುಗಡೆ ಕೂತಿರ್ತಾರಲ್ಲ, ನಿಮ್ಗೆ ಗೊತ್ತಲ್ಲ, ನೀವು ಯಾರು ಹೋದ್ರೆ ರೂಮ್ ಬೇಕು ಅಂತಂದ್ರೆ ಎದುರು ಕೂತಿರ್ತಾರೆ, ಅವ್ರಿಗೆ ವಿಳಾಸ ಅವ್ರನ್ನ ಅವ್ರು ಆದ್ಮೇಲೆ ಮೋಸ್ಟ್ ಪ್ರಾಬಬ್ಲಿ ಆ ಸಂದರ್ಭದಲ್ಲಿ ಯಾವ ಪೊಲೀಸರು ಇದ್ರು, ಯಾವ ಇನ್ಸ್ಪೆಕ್ಟರ್ ಇದ್ರು, ಸಬ್ ಇನ್ಸ್ಪೆಕ್ಟರ್ ಇದ್ರು, so Dharmasthala police station and Belthangady police station, ಅವ ಎಲ್ಲ ಅವರನ್ನು ಕರೆದು ವಿಚಾರಣೆ ನಡೆಸ್ಬೋದು. ಅವರನ್ನು ವಿಚಾರಣೆ ನಡೆಸಿ, ನೋಡಪ್ಪ ಇದು ಐಡೆಂಟಿಫೈಡ್, ಈ ಶವ ಐಡೆಂಟಿಫೈಡ್, ಇದು ಅನ್ಐಡೆಂಟಿಫೈಡ್, ಇದಕ್ಕೆ ಹೋದದ್ದು ಹೇಗೆ, ಯಾಕೆ, ಈ ವಿವರಗಳನ್ನ ಪ್ರಾಯಶಃ ಎಸ್ ಐ ಟಿ ಅಧಿಕಾರಿಗಳು ಬರ್ಕೋತಾರೆ. ಇದು ಏನಿದೆ ಈ ವಿಚಾರಣೆ ಇಡೀ ಪ್ರಕರಣದ ಸಂದರ್ಭದಲ್ಲಿ ಬಹಳ ಬಹಳ ಮಹತ್ವದ್ದು. ಬಹಳ ಜನ ಮಾಧ್ಯಮಗಳು ಅಂದ್ಕೊಂಡಿದ್ದೇನು ಅಂದ್ರೆ ಎಸ್ ಐ ಟಿ ತನಿಖೆ ಅಂತಂದ್ರೆ ಬುರುಡೆ ಪ್ರಕರಣ, ಬುರುಡೆ ಅಂದ್ಕೊಂಡು, ಇವು ಬುರುಡೆ ಸಿಕ್ತು, ಅಲ್ಲಿ ಸಿಗ್ತಾ ನೋಡಿದ್ರು, ಇಲ್ಲ ಸಿಕ್ಕೇ ಇಲ್ಲ, ಇವರಿಗೆಲ್ಲ ಸಂತೋಷವೋ ಸಂತೋಷ, ಏನು ಸಿಕ್ಕಿಲ್ಲ, ಹಾ ಒಂದ್ ಹತ್ತು ಕಡೆ ಬುರುಡೆ ಸಿಕ್ತು ಬಿಡ್ರಿ, ಅದೆಲ್ಲೋ ಹೆಣ ಅಲ್ಲಿ ಒಗದೆ ಸಿಕ್ಕಿದೆ, ಈ ರೀತಿ ಮಾತಾಡ್ಕೊಂಡು ಹೋಗ್ತಿದ್ರಲ್ವಾ. ಅವರಿಗೂ ಕೂಡ ಇದು ಶಾಕಿಂಗ್ ಆದ ಡೆವಲಪ್ಮೆಂಟ್ ಅಂತ.
ಯಾಕೆಂದ್ರೆ ನೀವೀಗ ಈಗ ದೂರುದಾರರ ವಿಚಾರಣೆಯನ್ನ ಒಂದು ಹಂತಕ್ಕೆ ಪೂರೈಸಿದ ಎಸ್ ಐ ಟಿ ಈಗ ಯಾರ ಮೇಲೆ ದೂರು ನೀಡಲಾಗಿದೆಯೋ ಅವರ ವಿಚಾರಣೆಯ, ಅವರಿಗೆ ಸಂಬಂಧಪಟ್ಟ ವಿಚಾರಣೆಯನ್ನು ಪ್ರಾರಂಭಿಸಿದೆ. ಅದು ಈಗ ಕೆಳ ಹಂತದಲ್ಲಿ ಸ್ಟಾರ್ಟ್ ಆಗಿದೆ, ನೋ ಡೌಟ್ ಅಬೌಟ್. ಕೆಳ ಹಂತದಲ್ಲಿ ಪ್ರಾರಂಭ. ಅದು ಕೆಳ ಹಂತ ಅಂತಂದ್ರೆ ಯು ಸಿ that ಸಿಬ್ಬಂದಿಗಳು ಕೆಲಸ ಮಾಡುವವರು, ಇನ್ನೊಬ್ಬರು ಹೋಟೆಲ್ನಲ್ಲಿ ಕೆಲಸ ಮಾಡ್ತಿರೋರು, ಧರ್ಮಸ್ಥಳದ ಇವ್ರು ಕೆಲಸ ಮಾಡಿದವರು, ಅಲ್ಲಿ ಅವರು ವಿಚಾರಣೆಯನ್ನು ಪ್ರಾರಂಭಿಸಿದ್ದಾರೆ. ಆದರೆ ಇದಾದ ಮೇಲೆ ನೆಕ್ಸ್ಟ್ ಸ್ಟೆಪ್ ಯಾವುದು? ಸೊ ಯಾರ ಸೂಚನೆಯ ಮೇರೆಗೆ ಈ ಐಡೆಂಟಿಫೈಡ್ ಆದ ಹೆಣವನ್ನ ಅನ್ಐಡೆಂಟಿಫೈಡ್ ಆದ ಲಿಸ್ಟಿಗೆ, ಯು ಡಿ ಆರ್ ಲಿಸ್ಟ್ಗೆ ಸೇರಿಸಲಾಯಿತು ಅನ್ನೋದನ್ನು ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡ್ತಾರೆ. ಆವಾಗ ಅವರು ಇನ್ನು ಯಾರ ಹೆಸರು ಹೇಳ್ತಾರೆ, ಇನ್ವೆಸ್ಟಿಗೇಷನ್ ಆ ಕಡೆ ಹೋಗುತ್ತೆ. ಮೊದಲು ಈ ಕೆಳಗಿನಿಂದ ಮೇಲಕ್ಕೆ ಮೇಲೆ ಮೇಲಕ್ಕೆ ಹೋಗೋದು. ಆದ್ರೆ ಒಂದು ಏನ್ ಗೊತ್ತಾ ನಿಮ್ಗೆ, ಈಗ ವಿಚಾರಣೆಯನ್ನ ಎಷ್ಟು ಟೈಟ್ ಲಿಪ್ಡ್ ಆಗಿ ಮಾಡ್ತಾ ಇದ್ದಾರೆ ಅಂದ್ರೆ ಏನು ವಿವರಗಳನ್ನ ಎಸ್ ಐ ಟಿ ಕೊಡ್ತಾ ಇಲ್ಲ. ಆ ಎಸ್ ಐ ಟಿಲಿ ಇದ್ಬಿಟ್ಟು ಈ ಸುದ್ದಿ ಸುಳ್ಳು ಸುದ್ದಿ ಹರಡ್ತಾ ಇದ್ದಾರಲ್ಲ ಆ ಮಂಜುನಾಥ್ ಗೌಡ್ನಂತವ್ರು, ಅವ್ರು ನೇತಾಕ್ಬಿಟ್ಟಿದಾರಲ್ವ ಈಗ. ಈಗ ಅಲ್ಲಿ ಸುಳ್ಳು ಸುದ್ದಿ ಹರಡುವವರು ಯಾರು ಇಲ್ವೇನೋ ಅಂತ ಅನುಮಾನ ನನಗಿದೆ. ಆ ಕಾರಣಕ್ಕಾಗಿ ಸೊ ಈ ಮಾಧ್ಯಮಗಳಲ್ಲಿ ಬರ್ತಾನೆ ಇಲ್ಲ ಏನು. ಈ ಮಾಧ್ಯಮಕ್ಕೆ ಬೇಕಾದ ಇದೇನಿದೆ ಮಾಹಿತಿಗಳು ಅವರಿಗೆ ಎಂಥದ್ದು ಬೇಕಾಗಿತ್ತು ಮೇನ್ ಸ್ಟ್ರೀಮ್ ಮಾಧ್ಯಮಕ್ಕೆ ಅಂತಂದ್ರೆ, ಚಿನ್ನಯ್ಯ ಸುಳ್ಳುಗಾರ, ಮಟ್ಟಣ್ಣ ಅವರು ಸುಳ್ಳುಗಾರ, ಮಹೇಶ್ ಶೆಟ್ಟಿ ತಿಮರೋಡಿ ಪ್ರಯೋಜನಕ್ಕಿಲ್ಲ, ಇವ್ರದ್ದೆಲ್ಲ ಒಂದು ಷಡ್ಯಂತ್ರ, ಈ ಷಡ್ಯಂತ್ರ ಯಾವುದೋ ವಿದೇಶದಲ್ಲಿ ರೆಡಿಯಾಗಿತ್ತು, ಆ ವಿದೇಶದಲ್ಲೂ ಪಾಕಿಸ್ತಾನದಲ್ಲಿ ರೆಡಿ ಆಗಿತ್ತು, ಇಲ್ಲೆಲ್ಲ ಇಲ್ಲ ಮಂಗಳ ಮಂಗಳ ಗ್ರಹದಲ್ಲಾಗಿತ್ತು, ಇಲ್ಲ ಚಂದ್ರನ ಮೇಲಾಗಿತ್ತು, ಅಲ್ಲಿಂದ ಷಡ್ಯಂತ್ರ ರೂಪಿಸಲಾಗಿದೆ, ಬುರುಡೆಯನ್ನು ಎತ್ಕೊಂಡು ಆ ಇವರು ಚಂದ್ರಲೋಕಕ್ಕೆ ಹೋಗಿದ್ರು. ಈ ರೀತಿ ಮಾತನಾಡುವ ಮಾಧ್ಯಮಗಳಿಗೆ ಈಗ ಒಂದು ರೀತಿಯ ಶಾಕ್ ಆಗಿದೆ ಅವ್ರಿಗೆ. ಇದಕ್ಕೆ ಈಗ ಸಿ ಇದಕ್ಕೆ ಅವ್ರಿಗೆ ಬೇಕಾದಂತ ಸುದ್ದಿಗಳು ಸಿಗ್ತಾ ಇಲ್ಲ. ಹೀಗಾಗ್ಬಿಟ್ಟು ಅವ್ರು ಏನಿದ್ರು ಈಗ ವೀರೇಂದ್ರ ಹೆಗ್ಗಡೆಯವರ ಆ ಅವರ ಎಂತ ಇದು ಅರವತ್ತ ಐವತ್ತೆಂಟನೇ ವರ್ಷ ಪಟ್ಟಾಭಿಷೇಕ ಮಹೋತ್ಸವ ಇಂಥ ಸುದ್ದಿ ಹಾಕೊಂಡು ಕುತ್ಕೋಬೇಕಾದಂತ ಅನಿವಾರ್ಯತೆ ಈಗ ಸೃಷ್ಟಿಯಾಗಿದೆ. ಸೊ ಆದರೆ ಈಗ ಅನಿಸ್ತಾ ಇರುವುದು ಈ ಪ್ರಕರಣ ಒಂದು ಮಹತ್ತರ ಹಂತಕ್ಕೆ ಬಂದಿದೆ. ಆದ್ರೆ ಒಂದು ಪ್ರಶ್ನೆ ಇದೆ, ಅದು ನಿಮ್ ಪ್ರಶ್ನೆ ಕೂಡ ಆಗಿರ್ಬೋದು. ಇಡೀ ಈ ಪ್ರಕರಣ ಈ ಹಂತಕ್ಕೆ ಬರುವುದಕ್ಕೆ ಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಎಲ್ಲ ಒತ್ತಡಗಳಿಗೆ ಎದೆ ಕೊಟ್ಟು ನಿಂತು ಅವರು ಎಸ್ ಐ ಟಿ ತನಿಖೆ ಮುಂದುವರೆಸಂಬಂತ ಮಾಡಿದ್ರು. ಕ್ಯಾಬಿನೆಟ್ಲಿರುವ ಹಲವರು ಬೇರೆ ಇದ್ಯಾಕ್ರಿ ಬ್ಯಾಟ್ರಿ ಸಾರ್, ಇದು ಮುಚ್ಚಿಬಿಡೋಣ ಸರ್ ಸಾಕು, ಎಸ್ ಐ ಟಿ ಏನು ಇಲ್ಲ ಅಂತೆಲ್ಲ ಹೇಳಿದ್ದಾರೆ. ಆ ಒತ್ತಡವನ್ನ ತಡೆದುಕೊಂಡು ಸಿದ್ದರಾಮಯ್ಯ ಎಸ್ ಐ ಟಿಯನ್ನು ಮುಂದುವರಿಸಿದ್ದು. ಈಗ ಒಂದೊಮ್ಮೆ ನಾನು ಆಗಲ್ಲ ಅಂದ್ಕೊಂಡಿದ್ದೀನಿ, ಏನಾದರೂ ಆಗಿ ನವೆಂಬರ್ ಕ್ರಾಂತಿ ಆದರೆ ಅಥವಾ ಮುಖ್ಯಮಂತ್ರಿ ಬದಲಾದರೆ ಈ ಪ್ರಕರಣದ ಗತಿ ಏನಾಗುತ್ತೆ? ಈ ಪ್ರಶ್ನೆ ಬಹಳ ಮುಖ್ಯವಾದ್ದು. ನನಗನ್ಸೋ ಹಾಗೆ ಸಿದ್ದರಾಮಯ್ಯ ಬದಲಾದರೆ ಎಸ್ ಐ ಟಿ ಮುಚ್ಚೋಗುತ್ತೆ. ಬೇರೆ ಮುಖ್ಯಮಂತ್ರಿಗಳು ಇನ್ನೇನಾದರೂ ಅದು ಸಾಧ್ಯತೆ ಕಡಿಮೆ. ಸತೀಶ್ ಜಾರಕಿಹೊಳಿ ಅವರು ಏನೋ ಬಂದರೆ ಆವಾಗ ಸ್ವಲ್ಪ ಆಶಾವಾದ ಇಟ್ಕೋಬೋದು, ಆದರೆ ಆ ಸ್ಥಿತಿ ಈಗ ತಕ್ಷಣಕ್ಕೆ ಎಮರ್ಜೆಂತೂ ಆಗಿಲ್ಲ. ಹೀಗಾಗಿ ಬೇರೆಯವ್ರು ಯಾರೇ ಬರಲಿ, ಡಿ ಕೆ ಶಿವಕುಮಾರ್ ಬಂದ್ರಂತೂ ಎಸ್ ಐ ಟಿ ಕತೆ ಮುಗಿದ, ಕ್ಲೋಸ್ ಮಾಡಿ ಹಾಕ್ತಾರೆ. ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಕರ್ಕೊಂಡು ಹೋಗ್ಬಿಟ್ಟು ಇನ್ನೊಂದು ಪೇಟ ಹಾಕಿಸಿ ಅವ್ರನ್ನೆಲ್ಲ ಕರೆದು ಐವತ್ತೆಂಟನೇ ಪಟ್ಟಾಭಿಷೇಕ ಏನಿದೆ ಅದನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್ ತಕ್ಷಣ ಓಡೋಗ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗಿ ಅಡ್ಡ ಬಿದ್ದು ಬರ್ತಾರೆ. ಇಷ್ಟ ಆಗ್ಬೋದು ಅಂತ ನನಗೆ ಅನ್ಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಬಿಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.